ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. I hope you all doing good. ನಾನು ನಿಮ್ಮ ಪ್ರೀತಿಯ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೂ ಈ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ತಲೆ ಸ್ನಾನ ಮಾಡಿಸಿದ್ರೆ ಅವ್ರಿಗೆ ಬೇಗ ವೈಟ್ ಹೇರ್ ಬರೋದಿಲ್ಲ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಸಹ ಇರೋದಿಲ್ಲ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನಾವು ಯಾವ ರೀತಿ ತಲೆಗೆ ಅಪ್ಲೈ ಮಾಡಬೇಕು ಎಂಬುದನ್ನು ಒಂದು ಚಿಕ್ಕ ನೀತಿ ಕಥೆಯನ್ನು ಕೇಳೋದ್ರ ಮೂಲಕ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತ ಯೂಸ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ದಿರಾ, let's get into the video. ಒಂದು ಚಿಕ್ಕ ಊರಿನಲ್ಲಿ ಕುರಿ ಕಾಯುವ ಒಬ್ಬ ಹೆಂಗಸು ಇದ್ದರು. ಆ ಅಮ್ಮನಿಗೆ ಒಂದು ಗಂಡು ಮಗು ಸಹ ಇತ್ತು. ಒಂದು ದಿನ ಆ ಹೆಂಗಸು ಕುರಿ ಮೇಯಿಸಲು ಕಾಡಿಗೆ ಹೊರಟಳು. ಅಮ್ಮನ ಜೊತೆ ಆ ಗಂಡು ಮಗು ಸಹ ಹೊರಟಿತು. ತಾಯಿ ಕುರಿ ಮೇಯಿಸಬೇಕಾದರೆ ಮಗು ಒಂದು ಮರದ ಕೆಳಗಡೆ ಆಲೋಚಿಸುತ್ತಾ ಕುಳಿತುಕೊಂಡಿದ್ದನು. ಆಗ ಅಮ್ಮ ಮಗುವಿನ ಹತ್ತಿರ ಹೋಗಿ, ಏನು ಮಗು ಆಲೋಚಿಸುತ್ತಾ ಕುಂತಿದೆಯಾ ಎಂದು ಕೇಳಿದಳು. ಆಗ ಮಗು ಉತ್ತರಿಸಿದನು, ಅಮ್ಮ, ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳಿವೆ ಅಲ್ವಾ? ಎಲ್ಲವೂ ಒಂದೇ ಸಲ ಪರಿಹಾರ ಆದರೆ ಎಷ್ಟು ಖುಷಿಯಾಗಿ ಜೀವಿಸಬಹುದು ಅಲ್ಲ ಅಮ್ಮ ಎಂದು ಹೇಳಿದನು. ಆಗ ಅಮ್ಮ ಮುಗುಳ್ನಗುತ್ತಾ, ಹೌದು ಮಗು, ನೀನು ಹೇಳಿದ ಹಾಗೆ ಎಲ್ಲ ಸಮಸ್ಯೆಗಳು ಒಂದೇ ಸಲ ಪರಿಹಾರ ಆದರೆ ತುಂಬಾ ಖುಷಿಯಿಂದ ಇರಬಹುದು ಎಂದು ಹೇಳುತ್ತಾ ಮಗನಿಗೆ ಒಂದು ಕೆಲಸ ಹೇಳಿದಳು. ಮಗು, ನನಗೆ ಊರಿನಲ್ಲಿ ಸ್ವಲ್ಪ ಕೆಲಸವಿದೆ, ಹೋಗಿ ಬೇಗ ಬರುತ್ತೇನೆ. ಈ ಕುರಿಗಳನ್ನೆಲ್ಲ ಈ ಮರದಡಿ ಒಂದೇ ಸಲ ಎಲ್ಲವನ್ನೂ ಮಲಗಿಸು, ಅಷ್ಟರಲ್ಲಿ ನಾನು ಬರುತ್ತೇನೆ ಎಂದು ಹೇಳಿ ಊರಿನ ಕಡೆಗೆ ಹೊರಟಳು. ಅಮ್ಮ ಹೇಳಿದ ಕೆಲಸಕ್ಕೆ ಮಗು, ಸರಿ ಅಮ್ಮ, ಹಾಗೆ ಮಾಡುತ್ತೇನೆ, ನೀನು ಹೋಗಿ ಬಾ ಎಂದನು. ಅಮ್ಮ ಸ್ವಲ್ಪ ಹೊತ್ತಿನ ನಂತರ ಬಂದರು. ಮಗು ಬೇಜಾರಾಗಿ ಕೂತಿದ್ದನ್ನು ನೋಡಿ ಏನಾಯಿತು ಎಂದು ಕೇಳಿದಳು. ಆಗ ಮಗು ತುಂಬ ಬೇಜಾರಾಗಿ ಈ ರೀತಿ ಉತ್ತರಿಸಿದನು, ಅಮ್ಮ, ಈ ಕುರಿಗಳು ಎಲ್ಲವೂ ಒಂದೇ ಸಲ ಮಲಗುತ್ತಿಲ್ಲ. ಕೆಲವು ಮಲಗಿದರೆ ಇನ್ನೂ ಕೆಲವು ಅಷ್ಟರಲ್ಲೇ ಎದ್ದು ನಿಲ್ಲುತ್ತಿವೆ. ಎಲ್ಲವೂ ಮಲಗಿಕೊಂಡವು ಎಂದು ಆರಾಮಾಗಿ ಕೂರುವಷ್ಟರಲ್ಲಿ ಇನ್ನೂ ಸ್ವಲ್ಪ ಎದ್ದು ನಿಲ್ಲುತ್ತಿವೆ ಎಂದು ಮಗು ಅಮ್ಮನಿಗೆ ಉತ್ತರ ನೀಡಿತು. ಆಗ ಅಮ್ಮ ಮಗುವನ್ನು ಸಮಾಧಾನಪಡಿಸುತ್ತಾ ಹೀಗೆ ಹೇಳಿದಳು, ಈ ಕುರಿಗಳು ಯಾವ ರೀತಿ ಕೆಲವು ಮಲಗಿದರೆ ಕೆಲವು ನಿಲ್ಲುತ್ತಿವೆಯೋ ಹಾಗೇನೆ ನಮ್ಮ ಜೀವನ ಮಗು. ನಮ್ಮ ಜೀವನದಲ್ಲೂ ಅಷ್ಟೇ, ಒಂದು ಸಮಸ್ಯೆ ಪರಿಹಾರ ಆಯಿತು ಎಂದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ನಮ್ಮ ಮುಂದೆ ಇರುತ್ತೆ. ಎಲ್ಲವನ್ನೂ ನಾವು ಒಂದೇ ಸಲ ಪರಿಹರಿಸಿಕೊಂಡು ಖುಷಿಯಿಂದಿರಲು ಸಾಧ್ಯವಿಲ್ಲ. ಭವಿಷ್ಯದಲ್ಲಿ ಇಂತಹ ಸಮಸ್ಯೆಯೇ ನಮ್ಮ ಎದುರುಗಡೆ ಬರುತ್ತೆ, ಇಂತಹ ಸಮಸ್ಯೆ ನಮ್ಮ ಎದುರುಗಡೆ ಬರಲ್ಲ ಅಂತ ನಾವು ಆರಾಮಾಗಿ ಇರುವುದಕ್ಕೆ ಆಗುವುದಿಲ್ಲ. ಜೀವನ ಅಂದ್ರೇನೆ ಇಷ್ಟು ಮಗು, ಒಂದು ಸಮಸ್ಯೆ ಪರಿಹಾರ ಆಗುವಷ್ಟರಲ್ಲಿ ಇನ್ನೊಂದು ಸಮಸ್ಯೆ ನಾವು ಎದುರಿಸಬೇಕಾಗುತ್ತದೆ. ಅದಕ್ಕೆ ನಾನು ನಿನಗೆ ಜೀವನದ ಈ ಪಾಠ ಅರ್ಥ ಆಗಲಿ ಅಂತ ಕುರಿಗಳು ಎಲ್ಲವನ್ನೂ ಒಂದೇ ಸಲ ಮಲಗಿಸು ಅಂತ ಹೇಳಿದೆ ಮಗು ಅಂತ ಸಮಾಧಾನ ಪಡಿಸಿದಳು.
ಇಷ್ಟೇ ಅಲ್ಲ ಫ್ರೆಂಡ್ಸ್, ನಾವು ಸಹ ನಮ್ಮ ಜೀವನದ ಉದ್ದಕ್ಕೂ ನಮ್ಮ ಸಮಸ್ಯೆಗಳು ಜೀವನವನ್ನು ನೋಡಿಕೊಂಡ್ರೆ ಒಂದು ಸಮಸ್ಯೆ ಆದ ನಂತರ ಇನ್ನೊಂದು ಸಮಸ್ಯೆಯನ್ನು ನಾವು ಎದುರಿಸಲೇಬೇಕಾಗುತ್ತೆ. ಎಲ್ಲವೂ ಸರಿಯೋಯ್ತು ಅಂತ ನಾವು ಕೂತ್ಕೊಳ್ಳುವ ಹಾಗೇನೇ ಇಲ್ಲ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಬ್ಯೂಟಿಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching and have a great day.